ಧರ್ಮಸ್ಥಳ ಸನಿಯೂರು ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಶಿವಾನಂದಗಿರಿ ಸಿದ್ಧ ಆಶ್ರಮದಲ್ಲಿ ಈ ಬಾರಿಯ ಮಹಾಶಿವರಾತ್ರಿಯಲ್ಲಿ ಭಕ್ತರಿಂದಲೇ ಮೂವತ್ತಡಿ ಎತ್ತರದ ಬೃಹತ್ ಶಿವಲಿಂಗಕ್ಕೆ ಕುಂಭಮೇಳದ ತ್ರಿವರ್ಣಿ ತೀರ್ಥ ಹಾಗೂ ಹಾಲು ಬಿಲ್ವಪತ್ರೆಯಿಂದ ಕುಂಭಾಭಿಷೇಕದ ಪುಣ್ಯ ಅವಕಾಶ ಕಲ್ಪಿಸಿರುವುದು ದೇಶದಲ್ಲೇ ಮೊದಲು ಎಂದರೆ ತಪ್ಪಾಗಲಾರದು. ವರ್ಷ ವರ್ಷಕ್ಕೂ ಸಾವಿರಾರು ಭಕ್ತಾದಿಗಳನ್ನು ಬರಮಾಡಿಕೊಳ್ಳುತ್ತಿರುವ ಪರಂಜ್ಯೋತಿ ಶ್ರೀ ಅಭಯ ಶನೈಶ್ವರ ಸ್ವಾಮಿ ದೇವಸ್ಥಾನ ರಾಜ್ಯದ ಇತಿಹಾಸದಲ್ಲಿ ಮೈಲಿಗಲ್ಲಾಗಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಶಿವಾನಂದಗಿರಿ ಸಿದ್ಧ ಸ್ವಾಮೀಜಿಯವರು, ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಿಸಿದಂತೆ ಮಹಾಶಿವರಾತ್ರಿಯಂದು ಚಂದ್ರನ ಬೆಳಕಿನ ಜೊತೆ ಹಾಲು, ಗಂಗಾಜಲ ಹಾಗೂ ಬಿಲ್ಪತ್ರೆಯನ್ನು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವುದು ಅತ್ಯಂತ ಶ್ರೇಷ್ಠ ಹಾಗೂ ಏಳೇಳು ಜನ್ಮದ ಪಾಪ ಕರ್ಮಗಳನ್ನೆಲ್ಲವೆಲ್ಲ ಕಳೆದು ಹೋಗಿ ಈ ಜನ್ಮದಲ್ಲಿ ಎಲ್ಲ ರೀತಿಯ ಸಿರಿ ಸಂಪತ್ತು ದೊರಕಿಸಿ ಸಂಸಾರದಲ್ಲಿ ಸುಖ ಶಾಂತಿ ನೆಲೆಸಿ ನಿಮ್ ಸುಖ ಶಾಂತಿ ನೆಲೆಸಿ ನಿಮ್ಮೆಲ್ಲ ಆಸೆಗಳು ಈಡೇರುವುದು ಎಂದು ವೇದದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ರಸಸಿದ್ಧಿ ಋಷಿಗಳು ನೆಲೆಗೊಂಡಿದ್ದರಿಂದ ಈ ಕ್ಷೇತ್ರ ಸನೀರಿನಲ್ಲಿ ದಕ್ಷಿಣ ಅಭಿಮುಖವಾಗಿ ನೆಲೆಗೊಂಡಿರುವ ಮೂವತ್ತಡಿ ಎತ್ತರದ ಶ್ರೀ ಸಿದ್ಧ ಬ್ರಹ್ಮಲಿಂಗೇಶ್ವರನಿಗೆ ನೀವೇ ನಿಮ್ಮ ಕೈಯಾರೆ ಅಭಿಷೇಕ ಮಾಡುವ ಪುಣ್ಯಾವಕಾಶವನ್ನು ಏರ್ಪಡಿಸಲಾಗಿದೆ. ಪ್ರಯಾಗ್ರಾಜ್ ಕುಂಭಮೇಳದಿಂದ ತಂದಿರುವ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ತೀರ್ಥದ ಜೊತೆ ಹಾಲು ಹಾಗೂ ಬಿಲ್ವಪತ್ರೆಯನ್ನು ನೀವೇ ನಿಮ್ಮ ಕೈಯಾರೆ ಅರ್ಪಿಸುವ ಪುಣ್ಯಾವಕಾಶ ಎಲ್ಲ ಭಕ್ತ ಜೋ ಕೋಟಿಗಳಿಗೆ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಸಮಾಜಸೇವಕರಾದ ಬಾಲಾಜಿರವರು, ಪ್ರಕಾಶ್ ರವರು, ಪಾರ್ಥರವರು ಹಾಜರಿದ್ದರು.
ಶಿವರಾತ್ರಿ ಅಂದರೆ ಏನು, ಅದನ್ನು ಆಚರಣೆ ಮಾಡ್ತಕ್ಕಂಥ ವಿಧಾನ ಏನು ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೇನೆ. ಈ ಶಿವರಾತ್ರಿ ಪ್ರತಿಯೊಬ್ಬರು ಜಾಗರಣೆಯನ್ನು ಮಾಡ್ತಕ್ಕಂಥದ್ದು, ಉಪವಾಸ ಮಾಡ್ತಕ್ಕಂಥದ್ದು ಸರ್ವೇ ಸಾಧಾರಣ. ಆದರೆ ಪ್ರಮುಖವಾಗಿ ಈ ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋ ಒಂದು ಯೋಚನೆ ಕೂಡ ನಾವು ಮಾಡಿರಲಿಕ್ಕಿಲ್ಲ. ಶಿವರಾತ್ರಿಯ ಸಂಪೂರ್ಣ ಫಲ ನಮಗೆ ಸಿಗಬೇಕು, ಆ ಭೋಲಾನಾಥನ ಅನುಗ್ರಹ ನಮಗೆ ಸಿಗಬೇಕು ಅನ್ನೋದಾದರೆ ಶಿವರಾತ್ರಿಯ ದಿನ ಗಂಗಾಜಲ, ಕಾಶಿ ವಾರಣಾಸಿಯಿಂದ ತಂದಿರತಕ್ಕಂಥ ಗಂಗೆ, ಆ ಗಂಗೆಯ ತೀರ್ಥದ ಜೊತೆ ಹಾಲು ಹಾಗೂ ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವ ಮುಖಾಂತರವಾಗಿ ನಮಗೆ ಆ ಮಹಾಶಿವರಾತ್ರಿಯ ಸಂಪೂರ್ಣ ಫಲ ಲಭಿಸಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಈ ವಿಚಾರವನ್ನು ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಕೃ ಚಂದ್ರನ ಬೆಳದಿಂಗಳ ಕಿರಣಗಳ ಜೊತೆ ಹಾಲು, ಗಂಗೆ ಹಾಗೂ ಬಿಲ್ವಪತ್ರೆಯನ್ನು ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದ ಮಹಾಶಿವರಾತ್ರಿಯ ಸಂಪೂರ್ಣ ಫಲ ಲಭಿಸುತ್ತೆ ಅಂತಕ್ಕಂಥದ್ದು ಅಲ್ಲಿ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ದಿನ ನಮ್ಮ ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಎಲ್ಲ ದೇವರಗಳ ಸ್ಥಾನಗಳಲ್ಲಿ ಏನಾಗಿದೆ, ಸಂಪೂರ್ಣವಾಗಿ ಅಲಂಕೃತಗೊಳಿಸಿ ಅವರನ್ನು ದರ್ಶನ ಮಾಡಲಿಕ್ಕೆ ಮಾತ್ರ ಅವಕಾಶ ಕೊಡ್ತಾ ಇದ್ದೇವೆ. ಅವರಿಗೆ ಪೂಜೆ ಮಾಡಲಿಕ್ಕಾಗಲಿ ಅಥವಾ ಬಿಲ್ವಪತ್ರೆಯನ್ನು ತಗೊಂಡೋಗಿ ನಾವು ಅವರಿಗೆ ಅರ್ಪಿಸ್ಲಿಕ್ಕಾಗಲಿ ಅವಕಾಶ ಇಲ್ಲ. ಶಿವರಾತ್ರಿಯೇ ಶಿವನಿಗೆ ಪ್ರಿಯವಾದಂಥ ಒಂದು ಬಿಲ್ವಪತ್ರೆಯನ್ನು ಅವನ ಮೇಲೆ ಅರ್ಪಿಸಲಿಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಆದಮೇಲೆ ನಾವು ಯಾವ ಶಿವರಾತ್ರಿಯನ್ನು ಮಾಡ್ತಾ ಇದ್ದೇವೆ ಅಂತ ಹಾಗಿದ್ರೆ, ಶಿವನಿಗೆ ಆ ಬಿಲ್ವಪತ್ರೆಯನ್ನು ಅರ್ಪಿಸಲಿಕ್ಕೂ ನಮಗೆ ಅವಕಾಶ ಇಲ್ಲದಕ್ಕಂಥ ಸ್ಥಾನಗಳು ಇವತ್ತು ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಉತ್ತರ ಭಾರತದಲ್ಲಿ ಶಿವಲಿಂಗವನ್ನು ಸ್ಪರ್ಶಿಸಿ ಅಭಿಷೇಕ ಮಾಡ್ತಕ್ಕಂಥದ್ದು, ಹೂವನ್ನು ಅರ್ಪಿಸ್ತಕ್ಕಂಥದ್ದು ಪ್ರತೀತಿ ಇರ್ತಕ್ಕಂಥದ್ದು. ಆದರೆ ದಕ್ಷಿಣ ಭಾರತದಲ್ಲಿ ಇದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥದ್ದಾಗಿದೆ. ಗರ್ಭಗುಡಿಗೂ ಬಿಡುವುದಿಲ್ಲ, ಹತ್ರಕ್ಕೂ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅವರ ದರ್ಶನ ಮಾತ್ರ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಶಿವರಾತ್ರಿಯ ಫಲ ಅವರಿಗೆ ಬಿಲ್ವಪತ್ರೆಯನ್ನು ಗಂಗಾಜಲದ ಅಭಿಷೇಕವನ್ನು ಮಾಡೋದ್ರಿಂದ, ಹಾಲನ್ನು ಅಭಿಷೇಕ ಮಾಡೋದ್ರಿಂದ ಮಾತ್ರ ಲಭಿಸುತ್ತೆ ಅಂತಕ್ಕಂಥ ಆ ಕೃಷ್ಣ ಯಜುರ್ವೇದದ ಉಲ್ಲೇಖ ಏನಿದೆ ಅದರ ಪ್ರಕಾರವಾಗಿ ಎಲ್ಲ ಭಕ್ತರಿಗೂ ಕೂಡ ಹಾಲನ್ನು ವ್ಯವಸ್ಥೆ ಮಾಡಿದ್ದೇವೆ. ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮದಿಂದ ತಂದಿರತಕ್ಕಂಥ ಆ ಕುಂಭಮೇಳದ ತೀರ್ಥವನ್ನು ಕೂಡ ಅಭಿಷೇಕ ಮಾಡಲಿಕ್ಕೆ ಭಕ್ತರಿಗೆ ಕೊಡ್ತಕ್ಕಂಥದ್ದು ಈ ವರ್ಷದ ವಿಶೇಷ, ಹಾಗೂ ಬಿಲ್ವಪತ್ರೆಯನ್ನು ಕೊಡ್ತಕ್ಕಂಥದ್ದು.
ಭಕ್ತಾದಿಗಳು ಎಷ್ಟು ಸಂಖ್ಯೆ ಸೇರ್ಬೋದು?
ನಾವು ಪ್ರತಿ ವರ್ಷ ಸುಮಾರು ಹತ್ತು ಸಾವಿರ ಭಕ್ತರುಗಳನ್ನು ನಾವಿಲ್ಲಿ ಕಾಣ್ತಕ್ಕಂಥದ್ದಿದೆ. ಈ ವರ್ಷ ಇನ್ನೂ ಹೆಚ್ಚಾಗಬಹುದು. ಯಾಕಂದರೆ ಕುಂಭಮೇಳದಿಂದ ತಂದಿರತಕ್ಕಂಥ ಆ ಮೂರು ನದಿಗಳ ಸಂಗಮದ ನದಿಯನ್ನು, ನದಿಯ ತೀರ್ಥವನ್ನು ಅಭಿಷೇಕ ಮಾಡಲಿಕ್ಕೆ ಜನ ಸಾಗರೋಪಾದಿಯಾಗಿ ಬರ್ತಾ ಇದ್ದಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಶುರುವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಹಾಗೆ ನಡೀತಾನೆ ಬರ್ತಾ ಇದೆ. ಐದು ಸಾವಿರ ಲೀಟರ್ ಹಾಲನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ ಬೆಳಗ್ಗೆಗೆ, ಮತ್ತು ಸಾಯಂಕಾಲಕ್ಕೆ ಹತ್ತು ಸಾವಿರ ಲೀಟರ್ ಹಾಲನ್ನು ವ್ಯವಸ್ಥೆ ಮಾಡಿದ್ದೇವೆ. ಒಂದು ದಿನದಲ್ಲಿ ಒಟ್ಟು ಹದಿನೈದು ಸಾವಿರ ಲೀಟರ್ ಹಾಲನ್ನು ಹಾಗೂ ಕುಂಭಮೇಳ, ಪ್ರಯಾಗರಾಜ ಕುಂಭಮೇಳದಿಂದ ತಂದಿರತಕ್ಕಂಥ ಆ ತೀರ್ಥವನ್ನು ಹಾಗೂ ಬಿಲ್ವಪತ್ರೆಯನ್ನು ಅಭಿಷೇಕ ಮಾಡಲಿಕ್ಕೆ ಅವಕಾಶ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು, ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಭಕ್ತರಿಗೆ ನಾವು ಕೇಳ್ಕೊಳ್ತಕ್ಕಂಥದ್ದು, ಈ ಸ್ಥಾನ ಕರ್ಮಸ್ಥಳ, ಕರ್ಮಸ್ಥಳಕ್ಕೆ ಬನ್ನಿ, ಕರ್ಮವನ್ನು ಕಳ್ಕೊಳ್ಳಿ. ಈ ಜನ್ಮದಲ್ಲಿ ನಿಮಗೆ ಲಭಿಸಬೇಕಾಗಿರ್ತಕ್ಕಂಥ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಭಿವೃದ್ಧಿ ಆಗ್ತಕ್ಕಂಥ ಆ ಒಂದು ದೃಷ್ಟಿಗೆ, ಅನುಗ್ರಹಕ್ಕೆ ನೀವು ಪಾತ್ರರಾಗಿ ಅಂತೇಳಿ ನಿಮ್ಮಲ್ಲಿ ನಾನು ಬೇಡ್ಕೊಳ್ತೇನೆ.
ಗುರುಗಳೇ, ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳೇನು ಒದಗಿಸಿದ್ದೀರಾ?
ಮೂಲಭೂತ ಸೌಕರ್ಯಗಳು ನೀವು ಬಯಸ್ತಕ್ಕಂಥದ್ದು ಏನು? ಅವರಿಗೆ ಪ್ರಥಮವಾಗಿ ಶೌಚಾಲಯ ಇದೆಯಾ ಅಂತಕ್ಕಂಥದ್ದು. ಶೌಚಾಲಯದ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಕುಡಿಯೋ ನೀರಿಗೆ ಬೇಕಾಗಿರ್ತಕ್ಕಂಥ ಮಿನರಲ್ ವಾಟರ್ನ ಕಣ್ಣ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಅನ್ನ ಸಂತರ್ಪಣೆಗೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಉಳ್ಕೊಳ್ಳಿಕ್ಕೆ ಬೇಕಾದಂಥ ಕುಟೀರಗಳನ್ನ ಕೂಡ ನಾವಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಸುಸ್ತಾಯಿತು, ಸಾಕಾಯಿತು ಅಂತಂದರೆ ಕೂತ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಕೊಡಿದೆ. ಯಾಕಂದರೆ ಈ ಕ್ಷೇತ್ರ, ಕರ್ಮಸ್ಥಳ ಕ್ಷೇತ್ರ ಏನಿದೆ, ಸುಮಾರು ಮೂರುವರೆ ಎಕರೆ ಜಮೀನಿನಲ್ಲಿ ಇದು ವಿಸ್ತಾರಗೊಂಡಿರ್ತಕ್ಕಂಥದ್ದಾಗಿರೋದು. ಸುತ್ತಾಡಿ ಎಲ್ಲ ದೇವರುಗಳನ್ನು, ಸುಮಾರು ಹದಿನೆಂಟು ದೇವರುಗಳು ಇಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥದ್ದು. ಮತ್ತು ನಾವು ಈಗ ಕೂತಿರ್ತಕ್ಕಂಥದ್ದು ಶಕ್ತಿಪೀಠದಲ್ಲಿ, ಪಂಚಮುಖಿ ಶನೈಶ್ಚರನ ಶಕ್ತಿಪೀಠದಲ್ಲಿ ನಾವಿದ್ದೇವೆ. ಈ ಎಲ್ಲ ದೇವರುಗಳನ್ನು ದರ್ಶನ ಮಾಡಿಕೊಂಡು ಬಂದ ಬರೋವರೆಗೆ ಸುಸ್ತಾಗ್ಬೋದು ಅಂತ ಹೇಳಿ ಅವರಿಗೆ ಅಲ್ಲಲ್ಲಿ ಕುಟೀರವನ್ನು ವ್ಯವಸ್ಥೆ ಮಾಡಿದ್ದೇವೆ, ಮಜ್ಜಿಗೆಯನ್ನು ವ್ಯವಸ್ಥೆ ಮಾಡಿದ್ದೇವೆ. ಹಾಗೂ ಕಾರ್ಯಕ್ರಮ ಮನರಂಜನೆಗೋಸ್ಕರವಾಗಿಯೋ ಅಥವಾ ಮತ್ತೊಂದಕ್ಕೋಸ್ಕರವಾಗಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಶಿವನಿಗೆ ಇಷ್ಟವಾದಂಥ ನೃತ್ಯೋತ್ಸವವನ್ನು ಇಟ್ಕೊಂಡಿದ್ದೇವೆ. ಪ್ರತಿ ವರ್ಷ ಬೆಂಗಳೂರಿನಿಂದ, ಮೈಸೂರಿನಿಂದ ಹಾಗೂ ಕರ್ನಾಟಕದ ಇತರ ಭಾಗಗಳಿಂದ ನೃತ್ಯೋತ್ಸವ ಮಾಡಲಿಕ್ಕೆ, ಭರತನಾಟ್ಯವನ್ನು ಮಾಡಿ ಶಿವನಿಗೆ ಸಂತೃಪ್ತಿಗೊಳಿಸಲಿಕ್ಕೆ ಬರ್ತಾರೆ. ಅವರು ಯಾರೂ ಕೂಡ ಒಂದೇ ಒಂದು ರೂಪಾಯಿಯನ್ನು ಕೂಡ ಬಯಸದೆ ನಮ್ಮಿಂದ ಈ ಕ್ಷೇತ್ರಕ್ಕೆ ಬಂದು ಪ್ರತಿ ವರ್ಷ, ಅದರಲ್ಲೂ ಪ್ರಶಾಂತ್ ಹಾಗೂ ಸಿಂಧು ಪ್ರಶಾಂತ್ ಅಂತ ಹೇಳಿ, ಡಾಕ್ಟರ್ ಸಿಂಧು ಪ್ರಶಾಂತ್ ಅಂತ ಹೇಳಿ ಇವರ ನೇತೃತ್ವದಲ್ಲಿ ಅವರದೇ ಆದಂಥ ಒಂದು ಚಾರಿಟಬಲ್ ಇದೆ, ಬ್ರಹ್ಮಕಲಾತ್ಮಕ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ. ಕಲಾರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಹೆಸರಿನಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಅವರು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಸುಮಾರು ಎಂಟು ಗಂಟೆಗಳ ಕಾಲ ಈ ನೃತ್ಯೋತ್ಸವ ನಡೆಯುತ್ತೆ. ಈ ನೃತ್ಯೋತ್ಸವ ನಡೆದ ಮೇಲೆ ಭಗವಂತನಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಅಘೋರ ರುದ್ರ ಹೋಮವನ್ನು ನಾವಿಲ್ಲಿ ಕೈಗೊಂಡಿದ್ದೇವೆ. ಸಪ್ತ ಋಷಿಗಳ ಆಹ್ವಾನೆಯೊಂದಿಗೆ ಏಳು ಜನ ಯತಿಗಳ ಜೊತೆಯಲ್ಲಿ ಕುಳಿತು ರಾತ್ರಿ ಪೂರ ಅಘೋರ ರುದ್ರ ಹೋಮವನ್ನು ನಾವಿಲ್ಲಿ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೂ ಶಿವನಿಗೆ ಮೂವತ್ತು ಅಡಿ ಶಿವಲಿಂಗನಿಗೆ ಬೆಳಗಿನ ಜಾವದವರೆಗೂ ಗಂಗಾಭಿಷೇಕ ನಡೀತಾ ಇರುತ್ತೆ. ಹಾಲು, ಗಂಗೆ, ಬಿಲೋಪತ್ರೆ ಸಂಪೂರ್ಣವಾಗಿ ಅರ್ಪಿಸಲಿಕ್ಕೆ ಎಲ್ಲ ಭಕ್ತರಿಗಳಿಗೂ ಕೂಡ ವ್ಯವಸ್ಥೆ ಮಾಡಿದೆ. ಎಲ್ಲ ಭಕ್ತರುಗಳು ಈ ಒಂದು ಅವಕಾಶವನ್ನು, ಸದಾವಕಾಶವನ್ನು, ಪುಣ್ಯಾವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ನಿಮ್ಮ ನಿಮ್ಮ ಏಳೇಳು ಜನ್ಮಗಳಿಗಿರ್ತಕ್ಕಂಥ ಕರ್ಮವನ್ನು ಕಳೀಲಿಕ್ಕೆ ಬೇಕಾದಂಥ ಒಂದು ಸಣ್ಣ ಕಾರ್ಯ ಇದು. ಈ ಒಂದು ಶಿವರಾತ್ರಿಯಲ್ಲಿ ಶಿವನಿಗೆ ಆ ರೀತಿ ಹಾಲು, ತೀರ್ಥ, ಗಂಗೆ ಮತ್ತು ಬಿಲೋಪತ್ರೆ ಅರ್ಪಿಸೋದ್ರಿಂದ ಏಳು ಜನ್ಮಗಳ ಪಾಪ ಕಳೆಯುತ್ತೆ ಅಂತ ಹೇಳಿ ಕೃಷ್ಣ ಯಜುರ್ವೇದದಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ ಇದಕ್ಕೆ ನಿಮಗೆಲ್ರಿಗೂ ಸುಸ್ವಾಗತವನ್ನು ಬಯಸ್ತೇನೆ. ಎಲ್ಲರೂ ಬಂದು ಈ ಒಂದು ಸದಾವಕಾಶ, ಪುಣ್ಯಾವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ.